ನಮಸ್ಕಾರ ಸ್ನೇಹಿತರೆ, ಇಡೀ ಭಾರತ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಆಚರಿಸೋ ಟೈಮ್ನಲ್ಲಿ ದಿಲ್ಲಿಯ ಕರ್ತವ್ಯ ಪಥದಲ್ಲಿ ನಮ್ಮ ಸೇನೆಯ ಶಕ್ತಿ ಪ್ರದರ್ಶನ ಆದ ಸಂದರ್ಭದಲ್ಲಿ ಒಂದು ವಿಶೇಷವಾದ ಘಟನೆ ಕೂಡ ದೇಶದಲ್ಲಿ ನಡೀತಾ ಇದೆ. ಈ ಸಲ ರಿಪಬ್ಲಿಕ್ ಡೇ ಪರೇಡ್ಗೆ ಬಂದಿದ್ದ ಚೀಫ್ ಗೆಸ್ಟ್ ಇದಾರಲ್ಲ, ಇವರು ಕೇವಲ ವ್ಯಕ್ತಿಗಳಲ್ಲ ಅಥವಾ ಕೇವಲ ಒಂದು ರಾಷ್ಟ್ರದ ಪ್ರತಿನಿಧಿಗಳಲ್ಲ. ಇವರು ಬರೋಬ್ಬರಿ ಇಪ್ಪತ್ತೇಳು ರಾಷ್ಟ್ರಗಳ ಒಕ್ಕೂಟದ ಲೀಡರ್. ಹೆಸರು Ursula Von Der Leyen. ಇವರು ಯುರೋಪಿಯನ್ ಕಮಿಷನ್ನ ಪ್ರೆಸಿಡೆಂಟ್. ಗಮನಿಸಿ ಸ್ನೇಹಿತರೆ, ಭಾರತದ ಜನಸಂಖ್ಯೆ ನೂರ ನಲವತ್ತಾರು ಕೋಟಿ, ಇಡೀ European Union ಜನಸಂಖ್ಯೆ ಕೇವಲ ನಲವತ್ತೈದು ಕೋಟಿ. ಅಂದ್ರೆ ನಮಗಿಂತ ಮೂರು ಪಟ್ಟು ಕಮ್ಮಿ ಜನ ಅಲ್ಲಿರೋದು. ಆದ್ರೆ ಆರ್ಥಿಕವಾಗಿ ನೋಡಿದ್ರೆ ಇವರ ತಾಕತ್ತು ನಮಗಿಂತ ಐದು ಪಟ್ಟು ಜಾಸ್ತಿ. ಹಾಗಿದ್ರೆ ಅಲ್ಲಿನ ಜನ ನಮಗಿಂತ ಎಷ್ಟು ಪಟ್ಟು ಜಾಸ್ತಿ ಶ್ರೀಮಂತರು ಯೋಚನೆ ಮಾಡಿ. ಹಾಗಾದ್ರೆ ಏನಿದು European Union? ಇಪ್ಪತ್ತೇಳು ರಾಷ್ಟ್ರಗಳು ಸೇರಿ ಒಂದೇ ಮನೆಯವರ ತರ ಇರಕ್ ಹೆಂಗ್ ಸಾಧ್ಯ? ಇವರಿಗೆ ಬಾರ್ಡರ್ ಇಲ್ವಾ? ವೀಸಾ ಇಲ್ವಾ? ಕರೆನ್ಸಿ ಒಂದೇನಾ? ಜಗತ್ತಿನ ಈ ಅತಿ ದೊಡ್ಡ ಅತಿ ಪವರ್ಫುಲ್ ಒಕ್ಕೂಟ ಅಸಲಿಗೆ ಹೆಂಗ್ ಕೆಲಸ ಮಾಡುತ್ತೆ ಅಷ್ಟೊಂದು ಒಗ್ಗಟ್ಟಲ್ಲಿ? ಇವತ್ತಿನ ಈ ವಿಶೇಷ ವರದಿಯಲ್ಲಿ ಡೀಟೇಲ್ ಆಗಿ ಅದನ್ನ ಅರ್ಥ ಮಾಡ್ಕೊಂಡ್ಬಿಡೋಣ ಸ್ನೇಹಿತರೆ. ಕಡೆ ತನಕ ಮಿಸ್ ಮಾಡದೆ ನೋಡಿ. ನೀವು ನೋಡ್ತಾ ಇದ್ದೀರಾ Masth Magaa ಚಾನಲ್, ನಾನು Amar Prasad. ಬೆಂಕಿ ಬಿದ್ದ ಮೇಲೆ ಬಂದ ಬುದ್ಧಿ. ಸ್ನೇಹಿತರೆ, ಇವತ್ತು ನಾವು ನೋಡ್ತಿರೋ ಯುರೋಪ್ ಶಾಂತಿಯ ತೋಟದ ಹಾಗಿದೆ. ಆದರೆ ಎಪ್ಪತ್ತು ಎಂಬತ್ತು ವರ್ಷಗಳ ಹಿಂದೆ ಇದೇ ಜಾಗ ರಕ್ತ ಸಿಕ್ತ ಸ್ಮಶಾನ ಆಗಿತ್ತು. ಎರಡು ಮಹಾಯುದ್ಧಗಳನ್ನ ಜಗತ್ತಿಗೆ ಕೊಟ್ಟ ಧೂರ್ತರಾಗಿದ್ರು ಇವರು ಅವತ್ತು. ಇಡೀ ಜಗತ್ತನ್ನ ಕಾಲೋನಿ ವಸಾಹತು ಮಾಡಿಕೊಂಡು ಶೋಷಣೆ ಮಾಡಿದವರಾಗಿದ್ರು ಇವರು ಅವತ್ತು. European Union ಹುಟ್ಟಿದ್ದೇ ಆ ಸ್ಮಶಾನದ ಬೂದಿಯಿಂದ. ಆಮೇಲೆ ಇತಿಹಾಸದ ಪುಟಗಳನ್ನೊಮ್ಮೆ ತಿರುವಿ ಹಾಕಿದ್ರೆ ಯುರೋಪ್ನ ರಾಷ್ಟ್ರಗಳು ಯಾವತ್ತೂ ಫ್ರೆಂಡ್ಸ್ ಆಗೇ ಇರಲಿಲ್ಲ. ಇಂಡಿಯಾ ಪಾಕಿಸ್ತಾನ್ ಲೆವೆಲ್ನ ರೈವಲ್ರಿ, ಇನ್ನೂ ಅದಕ್ಕೂ ಮೀರಿದ ರೈವಲ್ರಿ ಯುರೋಪ್ನ ಒಳಗಡೆ ನೋಡೋಕೆ ಸಿಗ್ತಾ ಇತ್ತು. France Britain rivalry, France Germany rivalry, ನೂರಾರು ವರ್ಷಗಳ ಕಾಲ ಸಿಕ್ಕಾಪಟ್ಟೆ ಕಚ್ಚಾಡಿದ್ರು. ಆಮೇಲೆ ಇದರ ಕ್ಲೈಮ್ಯಾಕ್ಸ್ ಏನು ಅಂದರೆ ಭಯಂಕರವಾಗಿರೋ ಮೊದಲನೇ ಮಹಾಯುದ್ಧ, ಎರಡನೇ ಮಹಾಯುದ್ಧ. ಎರಡನೇ ಮಹಾಯುದ್ಧ ಮುಗಿಯೋ ಹೊತ್ತಿಗೆ ಇಡೀ ಯುರೋಪ್ ನಾಶ ಆಗಿ ಹೋಗಿತ್ತು. ಊರುಗಳಿಗೆ ಊರುಗಳೇ ನೆಲಸಮ ಆಗಿದ್ವು. ಆಗ ಯುರೋಪಿನ ಲೀಡರ್ಸ್ಗೆ ಒಂದು ಸತ್ಯ ಅರ್ಥ ಆಯಿತು, ನಾವು ಹೀಗೆ ಹೊಡೆದಾಡ್ತಾ ಇದ್ರೆ ಕಡೆಗೆ ಎಲ್ಲರ ಕೈಲೂ ಚಿಪ್ಪೇ ಉಳಿಯುತ್ತೆ ಅಂತ. ಯುದ್ಧ ಮಾಡೋಕೆ ಮೇನ್ ಕಾರಣ ಏನು? ಒಬ್ಬರ ರಿಸೋರ್ಸ್ ಅಥವಾ ಸಂಪನ್ಮೂಲವನ್ನು ಇನ್ನೊಬ್ಬರು ಕಿತ್ಕೊಳ್ಬೇಕು ಅಂತ, ಒಬ್ಬರ ತಲೆ ಹೊಡೆದು ಇನ್ನೊಬ್ಬರು ಬದುಕಬೇಕು ಅಂತ. ಮುಖ್ಯವಾಗಿ ಕಲ್ಲಿದ್ದಲು, ಫ್ಯಾಕ್ಟ್ರಿಗಳಿಗೆ ಇವೆಲ್ಲ ಬೇಕಾಗಿತ್ತಲ್ಲ, ಇದಕ್ಕೋಸ್ಕರ ಕಿತ್ತಾಡ್ತಾ ಇದ್ರು. ಆಗ ಫ್ರಾನ್ಸ್ ಮತ್ತು ಜರ್ಮನಿಯ ಲೀಡರ್ಸ್ ಒಂದು ಮಾಸ್ಟರ್ ಪ್ಲಾನ್ ಮಾಡಿದ್ರು. ನೋಡಿ, ನಾವಿಬ್ಬರು ಸಪರೇಟ್ ಆಗಿ ಬಿಸ್ನೆಸ್ ಮಾಡಿದ್ರೆ ಅವಾಗ ತಾನೇ ಕಾಂಪಿಟೇಷನ್ ಇರೋದು, ಹೊಡೆದಾಟ ಆಗೋದು, ಯುದ್ಧ ಆಗೋದು. ನಾವಿಬ್ಬರು ಸೇರಿ ಬಿಸ್ನೆಸ್ ಮಾಡೋಣ, ನಿಂಗೂ ಲಾಭ ನಂಗೂ ಲಾಭ, ನಾವು ಹೊಡೆದಾಡೋದೇ ಇಲ್ಲ, ಇಬ್ಬರು ಬದುಕ್ತೀವಿ, ಸಾಯೋದೇ ಇಲ್ಲ ನಾವು ಅಂತ. ಈ ಐಡಿಯಾದ ಮೇಲೆ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಒಂದು ಸಣ್ಣ ಒಪ್ಪಂದ ಆಯಿತು. ಅದನ್ನು European coal and steel community ಅಂತ ಕರೆದ್ರು. ಆರಂಭದಲ್ಲಿ ಇದರಲ್ಲಿದ್ದಿದ್ದು ಕೇವಲ ಆರು ರಾಷ್ಟ್ರಗಳು: Germany, France, Italy, Netherlands, Belgium ಮತ್ತು ಲಕ್ಸಂಬರ್ಗ್.
ಆದರೆ ಈ ಐಡಿಯಾ ಎಷ್ಟು ಚೆನ್ನಾಗಿ ವರ್ಕ್ ಆಯಿತು ಅಂದರೆ ಪಕ್ಕದ ರಾಷ್ಟ್ರಗಳೆಲ್ಲ ನಮ್ಮನ್ನು ಸೇರಿಸ್ಕೊಳ್ಳಿ, ಪ್ಲೀಸ್ ನಮ್ಮನ್ನು ಸೇರಿಸ್ಕೊಳ್ಳಿ ಅಂತ ಕ್ಯೂ ನಿಂತರು. ಬರ್ತಾ ಬರ್ತಾ ಇದು ಕಲ್ಲಿದ್ದಲಿಗೆ ಕಬ್ಬಣಕ್ಕೆ ಮಾತ್ರ ಸೀಮಿತ ಆಗಲಿಲ್ಲ. ನಂತರ ಯುರೋಪಿಯನ್ ಎಕನಾಮಿಕ್ ಕಮ್ಯುನಿಟಿ ಆಯಿತು ಇದು. ಆಮೇಲೆ ಫೈನಲಿ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಇದು ಅಧಿಕೃತವಾಗಿ European Union ಅಥವಾ ಯುರೋಪಿಯನ್ ಒಕ್ಕೂಟ ಅಂತ ನಾಮಕರಣ ಆಯಿತು. ಇವತ್ತು ಜಗತ್ತಿನ ಅತಿದೊಡ್ಡ ಒಕ್ಕೂಟವಾಗಿ ಬೆಳೆದು ನಿಂತಿದೆ. ಆದರೆ ನೆನಪಿಡಿ, European Union ಹುಟ್ಟಿದ್ದು ದುಡ್ಡು ಮಾಡೋಕಲ್ಲ, ಯುದ್ಧ ನಿಲ್ಲಿಸೋಕೆ. ಇಪ್ಪತ್ತೇಳು ದೇಶ, ಆದರೆ ಒಂದೇ ವೀಸಾ. ಈಗ ಜಿಯೋಗ್ರಫಿ. European Union ಅಥವಾ ಇ ಯುನಲ್ಲಿ ಸದ್ಯಕ್ಕಿರೋದು ಒಟ್ಟು ಇಪ್ಪತ್ತೇಳು ರಾಷ್ಟ್ರಗಳು. Germany, France, Italy, Spain, Poland ಹೀಗೆ ಪಟ್ಟಿ ಬೆಳೀತಾ ಹೋಗುತ್ತೆ. ಅದರಲ್ಲಿ ನೀವು ಗಮನಿಸಬೇಕಾದ ಮುಖ್ಯ ವಿಚಾರ ಅಂದರೆ ಕೆಲ ರಾಷ್ಟ್ರಗಳು ಈ ಲಿಸ್ಟ್ನಲ್ಲಿ ಇಲ್ಲ. ಉದಾಹರಣೆಗೆ ಇಂಗ್ಲೆಂಡ್, ಅವರು ಎರಡು ಸಾವಿರದ ಇಪ್ಪತ್ತರಲ್ಲೇ ನಮಗೆ ಈ ಸಹವಾಸ ಬೇಡ ಅಂತ ಆಚೆ ಹೋದರು. ಅದನ್ನು ಬ್ರೆಕ್ಸಿಟ್ ಅಂತೀವಿ. ಇನ್ನು ಸ್ವಿಟ್ಜರ್ಲ್ಯಾಂಡ್ ಮತ್ತು ನಾರ್ವೆ, ಇವು ಯುರೋಪ್ನಲ್ಲಿದ್ದರೂ ಕೂಡ ಇ ಯು ಮೆಂಬರ್ಸ್ ಅಲ್ಲ. ಸ್ನೇಹಿತರೆ, European Union ಅತ್ಯಂತ ರೋಚಕ ವಿಚಾರ ಏನು ಗೊತ್ತಾ? ಅಲ್ಲಿನ ಬಾರ್ಡರ್ ಸಿಸ್ಟಮ್. ಇದನ್ನು Schengen Area ಅಂತ ಕರೀತಾರೆ. ನೀವು ಭಾರತದಲ್ಲಿ ಒಮ್ಮೆ ಯೋಚನೆ ಮಾಡಿ, ನಾವು ಕರ್ನಾಟಕದಿಂದ ತಮಿಳುನಾಡಿಗೆ ಹೋಗಬೇಕಂದ್ರೆ ಯಾರು ವೀಸಾ ಕೇಳ್ತಾರಾ, ಪಾಸ್ಪೋರ್ಟ್ ಕೇಳ್ತಾರಾ? ಇಲ್ಲ ಅಲ್ವಾ? ಸುಮ್ಮನೆ ಬಸ್ ಹತ್ತಿ ಹೋಗ್ತೀವಿ, ಯಾಕಂದರೆ ನಾವೆಲ್ಲ ಒಂದೇ ರಾಷ್ಟ್ರದ ಪ್ರಜೆಗಳು. ಆದರೆ ಯುರೋಪ್ನಲ್ಲಿ ಫ್ರಾನ್ಸ್ ಬೇರೆ ರಾಷ್ಟ್ರ, ಜರ್ಮನಿ ಬೇರೆ ರಾಷ್ಟ್ರ, ಇಟಲಿ ಬೇರೆ ರಾಷ್ಟ್ರ. ಆದರೂ ಕೂಡ ನೀವು ಪ್ಯಾರಿಸ್ನಿಂದ ಬರ್ಲಿನ್ಗೆ ಫ್ಲೈಟ್ ಹತ್ತಿದ್ರೆ ಯಾವುದೇ ಪಾಸ್ಪೋರ್ಟ್ ಚೆಕ್ಕಿಂಗ್ ಇಲ್ಲ. ನಿಮ್ಮ ಕಾರ್ ತಗೊಂಡು ಸ್ಪೇನ್ನಿಂದ ಪೋರ್ಚುಗಲ್ಗೆ ಹೋದರೆ ಬಾರ್ಡರ್ನಲ್ಲಿ ಪೊಲೀಸ್ ಕೂಡ ಇರೋದಿಲ್ಲ. ಬೆಳಗ್ಗೆ ಇಟಲಿಯಲ್ಲಿ ಇಡ್ಲಿ ತಿಂದು ಅಂದರೆ ಪಿಜ್ಜಾ ತಿಂದು, ಮಧ್ಯಾಹ್ನ ಫ್ರಾನ್ಸ್ನಲ್ಲಿ ಕೆಲಸ ಮಾಡಿ ರಾತ್ರಿ ಬೆಲ್ಜಿಯಂನಲ್ಲಿ ಪಾರ್ಟಿ ಮಾಡ್ಬೋದು. ಎಷ್ಟರ ಮಟ್ಟಿಗೆ ಫ್ರೀ ಅಂದರೆ ಅಲ್ಲಿನ ಎಷ್ಟೋ ಜನರಿಗೆ ತಾವು ಯಾವ ರಾಷ್ಟ್ರದ ಬಾರ್ಡರ್ ದಾಟ್ತಾ ಇದ್ದೀವಿ ಅನ್ನೋದೇ ಕೆಲವೊಂದು ಸಲ ಗೊತ್ತಾಗಲ್ಲ. ಒಂದೇ ವೀಸಾ ತಗೊಂಡ್ರೆ ಸಾಕು, ಇಡೀ ಯುರೋಪ್ ಸುತ್ತಾಡಬಹುದು. ಇದನ್ನೇ ಫ್ರೀ ಮೂವ್ಮೆಂಟ್ ಅಂತ ಕರೀತಾರೆ. ಅಂದರೆ ಮನುಷ್ಯರು ಮಾತ್ರ ಅಲ್ಲ, ಗೂಡ್ಸ್, ಸರ್ವಿಸಸ್ ಮತ್ತು ಹಣ ಇವೆಲ್ಲವೂ ಯಾವುದೇ ಅಡೆತಡೆ ಇಲ್ಲದೆ ಇಪ್ಪತ್ತೇಳು ರಾಷ್ಟ್ರಗಳಲ್ಲಿ ಹರಿಯತ್ತೆ. ಇದು European Union ಸಾಧಿಸಿರೋ ದೊಡ್ಡ ಗೆಲುವು ಅಥವಾ ಅಚೀವ್ಮೆಂಟ್, ತಾಕತ್ತು. ಒಟ್ಟಿನಲ್ಲಿ ಮೂವ್ಮೆಂಟ್ ಅಂದರೆ ಪ್ರವಾಸ ಅಂದರೆ ಹೀಗೆ ಸ್ಮೂತ್ ಆಗಿ ಆರಾಮಾಗಿರ್ಬೇಕಲ್ವಾ? ಅದೇ ರೀತಿ ಸ್ನೇಹಿತರೆ, ಫ್ಲೈಟ್ ಟಿಕೆಟ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಊಟದ ವ್ಯವಸ್ಥೆ ಎಲ್ಲ ಸೇರಿ ಸೈನ್ಸ್ ಆ್ಯಂಡ್ ಟೂರಿಸಂನೊಂದಿಗೆ ಕಾಶಿ, ಅಯೋಧ್ಯೆ, ಗಯಾ, ಬೋಧ್ ಗಯಾ ಪ್ರಯಾಣ ಮಾಡ್ಬೋದು. ಡೀಟೇಲ್ಸ್ ಇಲ್ಲಿದೆ, ಆಸಕ್ತರು ಕಾಲ್ ಮಾಡಿ ನಿಮ್ಮ ಟಿಕೆಟ್ ಬುಕ್ ಮಾಡಿ. ಆದರೆ ಸಣ್ಣ ಟ್ವಿಸ್ಟ್ ಇದೆ ಇಲ್ಲಿ. ಎಲ್ಲ ಇ ಯು ರಾಷ್ಟ್ರಗಳು ಶೆಂಗೆನ್ ಝೋನ್ನಲ್ಲಿ ಇಲ್ಲ. ಐರ್ಲೆಂಡ್ ಇ ಯುನಲ್ಲಿದೆ, ಆದರೆ ಬಾರ್ಡರ್ ಫ್ರೀ ಇಲ್ಲ. ಅದೇ ಸ್ವಿಟ್ಜರ್ಲ್ಯಾಂಡ್ ಇ ಯುನಲ್ಲೇ ಇಲ್ಲ, ಆದರೆ ಅಲ್ಲಿ ಬಾರ್ಡರ್ ಫ್ರೀ ಎಂಟ್ರಿ ಇದೆ. ಸ್ವಲ್ಪ ಕನ್ಫ್ಯೂಷನ್ ಇದೆ, ಆದರೆ ಜನಸಾಮಾನ್ಯರಿಗೆ ಇದು ಸ್ವರ್ಗ. ನಾಲ್ಕು ತಲೆಗಳ ಸರ್ಕಾರ. ಈಗ ನಿಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಬರ್ತಾ ಇರ್ಬೋದು, ಬಾರ್ಡರ್ ಇಲ್ಲ ಸರಿ, ಆದರೆ ಇಪ್ಪತ್ತೇಳು ರಾಷ್ಟ್ರಗಳನ್ನಲ್ಲಿ ಇಪ್ಪತ್ತೇಳು ಜನ ಪ್ರಧಾನಿಗಳು, ಪ್ರೆಸಿಡೆಂಟ್ಸ್ ಇರಬೇಕಲ್ವಾ? ಅವರೆಲ್ಲ ಒಬ್ಬರ ಮಾತನ್ನ ಇನ್ನೊಬ್ಬರು ಹೆಂಗೆ ಕೇಳ್ತಾರೆ? ಇಡೀ ಯುರೋಪಿಯನ್ ಯೂನಿಯನ್ಗೆ ಯಾರು ಬಾಸ್ ಅಂತ? ಇಲ್ಲಿ ಬಾಸ್ ಒಬ್ಬರಲ್ಲ ಸ್ನೇಹಿತರೆ, ಇಲ್ಲಿರೋದು ಒಂದು ವಿಚಿತ್ರವಾದ ಆದರೆ ಬ್ಯಾಲೆನ್ಸ್ಡ್ ಆಗಿರೋ ನಾಲ್ಕು ಪಿಲ್ಲರ್ಗಳ ಅಥವಾ ಕಂಬಗಳ ಸರ್ಕಾರ.
ಸ್ವಲ್ಪ ಗಮನ ಕೊಟ್ಟು ಕೇಳಿ, ಇದು ಸ್ವಲ್ಪ ಕಾಂಪ್ಲಿಕೇಟೆಡ್ ಮ್ಯಾಟರ್, ಆದರೆ ಗಮನ ಕೊಟ್ಟರೆ ಈಸಿಯಾಗಿ ಅರ್ಥ ಆಗುತ್ತೆ. ಮೊದಲನೇ ಕಂಬ ಹೇಳ್ತೀವಿ ನೋಡಿ, European Council, the big boss. ಇದು ಅಲ್ಲಿನ ಇಪ್ಪತ್ತೇಳು ರಾಷ್ಟ್ರಗಳ ಪ್ರಧಾನಿಗಳು ಮತ್ತು ಅಧ್ಯಕ್ಷರ ಮೀಟಿಂಗ್ ಪಾಯಿಂಟ್. ವರ್ಷಕ್ಕೆ ನಾಲ್ಕು ಸಲ ಇವರು ಮೀಟಿಂಗ್ ಮಾಡ್ತಾರೆ. ಇಡೀ ಯುರೋಪ್ ಯಾವ ಕಡೆಗೆ ನಡಿಬೇಕು ಅನ್ನೋ ಮೇಜರ್ ಡಿರೆಕ್ಷನ್ ಇಲ್ಲೇ ಕೊಡಲಾಗತ್ತೆ. ಇವರು ಪಾಲಿಸಿ ಮೇಕರ್ಸ್ ಅಲ್ಲ, ಆದರೆ ವಿಷನ್ ಸೆಟ್ ಮಾಡೋರು. ನಾವು ರಷ್ಯಾ ವಿರುದ್ಧ ನಿಲ್ಲಬೇಕು ಅಥವಾ ನಾವು ಕ್ಲೈಮೇಟ್ ಚೇಂಜ್ ವಿರುದ್ಧ ಫೈಟ್ ಮಾಡಬೇಕು ಅಂತೆಲ್ಲ ಡಿಸೈಡ್ ಮಾಡೋದು ಇವರೇ. ಈಗ ಯುರೋಪಿಯನ್ ಕಮಿಷನ್ನ ಮುಖ್ಯಸ್ಥರಾಗಿರೋ ಉರ್ಸುಲಾ ವಾನ್ ಡೆರ್ ಲೇಯನ್ ಜೊತೆಗೆ ಭಾರತಕ್ಕೆ ಬಂದಿದ್ದಾರಲ್ಲ ಅಂಟೋನಿಯೋ ಕೋಸ್ಟಾ ಅವರು, ಈ ಯುರೋಪಿಯನ್ ಕೌನ್ಸಿಲ್ನ ಪ್ರೆಸಿಡೆಂಟ್ ಅವರು. ಅವರು ಈ ಹಿಂದೆ ಪೋರ್ಚುಗಲ್ನ ಪ್ರೈಮ್ ಮಿನಿಸ್ಟರ್ ಆಗಿದ್ದವರು. ನಿಮ್ಮ ಗಮನಕ್ಕಿರಲಿ ಸ್ನೇಹಿತರೆ, ಈ ಯುರೋಪಿಯನ್ ಯೂನಿಯನ್ನಲ್ಲೂ ಕೂಡ ಅಷ್ಟೇ, ಇದರ ಉನ್ನತ ಸ್ಥಾನಗಳನ್ನೆಲ್ಲ ಈ European Union ರಾಷ್ಟ್ರಗಳಲ್ಲಿ ಪಾಲಿಟಿಕ್ಸ್ನಲ್ಲಿರುವಂಥ ರಾಜಕಾರಣಿಗಳೇ ಉನ್ನತ ಸ್ಥಾನದಲ್ಲಿರೋರೇ ಬಂದು ಆಮೇಲೆ ವಹಿಸ್ತಾರೆ. ಈ ಆಂಟೋನಿಯೋ ಕೋಸ್ಟಾ ಈ ಹಿಂದೆ ಪೋರ್ಚುಗಲ್ನ ಪ್ರೈಮ್ ಮಿನಿಸ್ಟರ್ ಆಗಿದ್ದವರು. ಉರ್ಸುಲಾ ವಾನ್ ಡೆರ್ ಲೇಯನ್ ಈ ಹಿಂದೆ ಜರ್ಮನಿಯಲ್ಲಿ ಡಿಫೆನ್ಸ್ ಮಿನಿಸ್ಟರ್ ಆಗಿದ್ದವರು. ಎರಡನೇ ಕಂಬ European Commission, the real government. ಇದು ಯುರೋಪಿನ ಕ್ಯಾಬಿನೆಟ್ ಅಥವಾ ಮಂತ್ರಿಮಂಡಲದ ಹಾಗೆ ಇಡೀ ಯುರೋಪಿಯನ್ ಯೂನಿಯನ್ಗೆ. ಈಗ ಭಾರತಕ್ಕೆ ಬಂದಿದ್ದಾರಲ್ಲ ಉರ್ಸುಲಾ ವಾನ್ ಡೆರ್ ಲೇಯನ್, ಇವರು ಇದರ ಪ್ರೆಸಿಡೆಂಟ್. ಇವ್ರ ಕೆಲಸ ಏನು ಅಂದರೆ ಡೇ ಟು ಡೇ ಅಡ್ಮಿನಿಸ್ಟ್ರೇಷನ್ ನಡೆಸೋದು, ಹೊಸ ಕಾನೂನುಗಳನ್ನು ಬರೆಯೋದು ಎಲ್ಲ ಇವರೇ. ಯಾವ ದೇಶಕ್ಕೆ ದಂಡ ಹಾಕಬೇಕು, ಟ್ರೇಡ್ ಡೀಲ್ ಯಾರ ಜೊತೆ ಮಾಡಬೇಕು, ಇದೆಲ್ಲ ಇವರ ಕೈಯಲ್ಲೇ ಇರುತ್ತೆ. ಯುರೋಪಿಯನ್ ಯೂನಿಯನ್ನ ಅಸಲಿ ಮುಖ ಅಂದರೆ ಈ ಕಮಿಷನ್. ಮೂರನೇ ಕಂಬ ಯುರೋಪಿಯನ್ ಪಾರ್ಲಿಮೆಂಟ್, ಜನರ ಧ್ವನಿ, ನಮ್ಮ ಲೋಕಸಭೆ ಇದ್ದ ಹಾಗೆ. ಇಲ್ಲಿರೋ ಏಳ್ನೂರಕ್ಕೂ ಅಧಿಕ ಸದಸ್ಯರನ್ನ ಯುರೋಪಿನ ಜನರೇ ನೇರವಾಗಿ ವೋಟ್ ಹಾಕಿ ಚುನಾಯಿಸ್ತಾರೆ. ಕಮಿಷನ್ ಅವರು ಬರೆದ ಕಾನೂನಿಗೆ ಅವರು ಓಕೆ ಅಂದರೆ ಮಾತ್ರ ಅದು ಪಾಸ್ ಆಗುತ್ತೆ, ಇಲ್ಲಾಂದರೆ ಕಸದ ಬುಟ್ಟಿಗೆ ಹೋಗುತ್ತೆ. ನಾಲ್ಕನೇ ಕಂಬ council of the E U, ಮಂತ್ರಿಗಳ ಮನೆ. ಇದು ಆಯಾ ಇಲಾಖೆಯ ಮಂತ್ರಿಗಳ ಮೀಟಿಂಗ್. ಉದಾಹರಣೆಗೆ ವ್ಯವಸಾಯದ ಬಗ್ಗೆ ಚರ್ಚೆ ಇದ್ದರೆ ಇಪ್ಪತ್ತೇಳು ರಾಷ್ಟ್ರಗಳ ಕೃಷಿ ಮಂತ್ರಿಗಳು ಬಂದು ಮೀಟಿಂಗ್ ಮಾಡ್ತಾರೆ. ಫಿನಾನ್ಸ್ ಬಗ್ಗೆ ಚರ್ಚೆ ಇದ್ದರೆ ಇಪ್ಪತ್ತೇಳು ರಾಷ್ಟ್ರಗಳ ಫಿನಾನ್ಸ್ನವರು ಬಂದು, ಫಿನಾನ್ಸ್ ಮಿನಿಸ್ಟರ್ಗಳು ಬಂದು ಚರ್ಚೆ ಮಾಡ್ತಾರೆ. ಸೊ ಗಮನಿಸಿ, ಇಲ್ಲಿ ಅಧಿಕಾರ ಒಬ್ಬರ ಕೈಯಲ್ಲಿಲ್ಲ. ಉರ್ಸುಲಾ ಅವರು ಕಾನೂನು ಪ್ರಪೋಸ್ ಮಾಡ್ತಾರೆ, ಪಾರ್ಲಿಮೆಂಟ್ ಅದನ್ನು ವೋಟ್ ಮಾಡುತ್ತೆ, ಮಂತ್ರಿಗಳು ಅದನ್ನು ಜಾರಿಗೆ ತರ್ತಾರೆ. ಒಂದು ಸಣ್ಣ ಕಾನೂನು ಬರಬೇಕಂದ್ರೂ ಎಲ್ಲರೂ ಒಪ್ಪಬೇಕು, ಈ ಎಲ್ಲ ಹಂತಗಳನ್ನು ದಾಟ್ಕೊಂಡು ಬರಬೇಕು. ಅದಕ್ಕೆ ಜನ ತಮಾಷೆ ಕೇಳ್ತಾರೆ, ಯುರೋಪ್ನಲ್ಲಿ ಡಿಸಿಷನ್ ತಗೊಳ್ಳೋ ಅಷ್ಟರಲ್ಲಿ ಪ್ರಪಂಚ ರೌಂಡ್ ಹೊಡೆದು ಬಂದಿರುತ್ತೆ ಅಂತ. ಆದರೆ ಲೇಟ್ ಆದರೂ ಸರಿ ಇಪ್ಪತ್ತೇಳು ರಾಷ್ಟ್ರಗಳನ್ನು ಒಂದೇ ದಾರಿಯಲ್ಲಿ ಕರ್ಕೊಂಡು ಹೋಗೋದು ಅಂದರೆ ಅದು ದೊಡ್ಡ ಚಾಲೆಂಜ್, ನಿಜಕ್ಕೂ ಗ್ರೇಟ್ ವಿಚಾರ. ಇದು ಪ್ರಜಾಪ್ರಭುತ್ವದ ಅತಿ ದೊಡ್ಡ ಪ್ರಯೋಗ ಅಂದರೆ ತಪ್ಪಾಗಲ್ಲ. ಇಪ್ಪತ್ತಾರು ಜನ ಓಕೆ ಅಂದ್ರೂ ಕೆಲಸ ಆಗಲ್ಲ. ಎಸ್ ಸ್ನೇಹಿತರೆ, ಎಲ್ಲ ಚೆನ್ನಾಗಿದೆ ಅಂತ ಅನ್ಕೋಬೇಡಿ, ದೊಡ್ಡ ತೂತಿದೆ, ಅದೇ ವಿಟೋ ಪವರ್. ನಮ್ಮಲ್ಲಿ ಕೇಂದ್ರ ಸರ್ಕಾರ ಒಂದು ನಿರ್ಧಾರ ತಗೊಂಡ್ರೆ ಅದು ಟಕ್ ಅಂತ ಜಾರಿ ಆಗುತ್ತೆ. ಆದರೆ ಇ ಯುನಲ್ಲಿ ಫಾರಿನ್ ಪಾಲಿಸಿ ಅಥವಾ ಹೊಸ ರಾಷ್ಟ್ರವನ್ನು ಸೇರಿಸಿಕೊಳ್ಳುವ ವಿಚಾರ ಬಂದರೆ ಅಲ್ಲಿರೋ ಇಪ್ಪತ್ತೇಳಕ್ಕೆ ಇಪ್ಪತ್ತೇಳು ರಾಷ್ಟ್ರಗಳು ಎಸ್ ಅನ್ಲೇಬೇಕು. ಇಪ್ಪತ್ತಾರು ದೇಶ ಒಪ್ಪಿ ಕೇವಲ ಒಬ್ಬ ನಾನು ಒಪ್ಪಲ್ಲ ಅಂದರೂ ಕೂಡ ಆ ಫೈಲ್ ಅಲ್ಲಿಗೆ ಸ್ಟಾಪ್ ಆಗುತ್ತೆ. ಇಡೀ ಒಕ್ಕೂಟ ಆ ಒಬ್ಬನ ಮುಂದೆ ಕೈಕಟ್ಟಿ ನಿಲ್ಲಬೇಕಾಗತ್ತೆ. ಬೆಸ್ಟ್ ಎಕ್ಸಾಂಪಲ್ ಅಂದರೆ ಹಂಗರಿ ರಾಷ್ಟ್ರದ ಪ್ರಧಾನಿ ವಿಕ್ಟರ್ ಆರ್ಬನ್.
ಯುಕ್ರೇನ್ ಯುದ್ಧ ಟೈಮ್ನಲ್ಲಿ ರಷ್ಯಾ ಮೇಲೆ ಆಕ್ಷನ್ ತಗೊಳ್ಳೋಕೆ ಇಪ್ಪತ್ತಾರು ರಾಷ್ಟ್ರಗಳು ರೆಡಿ ಆದವು. ಆದರೆ ಇವರೊಬ್ಬರು ಅಡ್ಡಗಾಲು ಹಾಕಿದ್ರಿಂದ ತಿಂಗಳಾನ್ಗಟ್ಲೆ ನಿರ್ಧಾರ ತಗೊಳ್ಳೋಕೆ ಆಗಲಿಲ್ಲ. ಚೈನಾ ಅಥವಾ ಅಮೆರಿಕ ಫಾಸ್ಟ್ ಆಗಿ ಡಿಸಿಷನ್ ತಗೊಳ್ತವೆ, ಆದರೆ ಈ ವಿಟೋ ಪವರ್ ಇರೋದ್ರಿಂದ ಇ ಯು ಎಲ್ಲದರಲ್ಲೂ ತುಂಬಾ ಸ್ಲೋ. ಇದೇ ಇವರ ಒಗ್ಗಟ್ಟಲ್ಲಿರೋ ದೊಡ್ಡ ವೀಕ್ನೆಸ್. ಡಾಲರ್ಗೆ ಟಕ್ಕರ್ ಕೊಡೋ Euro. ಯಾವುದೇ ಒಕ್ಕೂಟ ಗಟ್ಟಿಯಾಗಿ ನಿಲ್ಲೋದು ಅದರ ಎಕಾನಮಿ ಅಥವಾ ಆರ್ಥಿಕ ಶಕ್ತಿ ಮೇಲೆ. ಈ ವಿಚಾರದಲ್ಲಿ ಇ ಯು ಜಗತ್ತಲ್ಲೇ ಪವರ್ಫುಲ್. ಇವರ ಹತ್ರ ಇರುವ ಅತಿ ದೊಡ್ಡ ಅಸ್ತ್ರ ಅಂದ್ರೆ ಸಿಂಗಲ್ ಮಾರ್ಕೆಟ್, ಏಕ ಮಾರುಕಟ್ಟೆ. ಇದರ ಅರ್ಥ ಏನು ಗೊತ್ತಾ? ನೀವು ಬೆಂಗಳೂರಿಂದ ಡೆಲ್ಲಿಗೊಂದು ಪ್ರಾಡಕ್ಟ್ ಕಳಿಸಿದ್ರೆ ಅಲ್ಲಿ ಯಾರಾದರೂ ಎಕ್ಸ್ಟ್ರಾ ಟ್ಯಾಕ್ಸ್ ಕೇಳ್ತಾರಾ? ಇಲ್ಲ. ಅದೇ ಬಾಂಗ್ಲಾ ಕಳಿಸಿದ್ರೆ ಅಥವಾ ಬೇರೆ ಫಾರಿನ್ ಕಳಿಸಿದ್ರೆ ಆ ರಾಷ್ಟ್ರ ಹಾಕೋ ಕಸ್ಟಮ್ಸ್ ಡ್ಯೂಟಿ ಟ್ಯಾರಿಫ್ ಕಟ್ಟಬೇಕು. ಸಾವಿರ ತಲೆನೋವು ಇರುತ್ತೆ, ಪೇಪರ್ ವರ್ಕ್ ಇರುತ್ತೆ. ಆದರೆ ಇ ಯುನಲ್ಲಿ ಹಾಗಿಲ್ಲ. ಜರ್ಮನಿಲಿ ಕಾರ್ ತಯಾರಿಸಿ ಅದನ್ನು ಫ್ರಾನ್ಸ್ನಲ್ಲಿ ಮಾರಿದ್ರೆ ಅದು ಲೋಕಲ್ ಬಿಸ್ನೆಸ್ ತರಾನೇ ಟ್ರೀಟ್ ಆಗುತ್ತೆ. ಯಾವುದೇ ಎಕ್ಸ್ಟ್ರಾ ಟ್ಯಾಕ್ಸ್ ಇಲ್ಲ, ಕಸ್ಟಮ್ಸ್ ಇಲ್ಲ. ಇದರಿಂದ ಏನಾಗಿದೆ ಅಂದರೆ ಯುರೋಪಿನ ಬಿಸ್ನೆಸ್ ಮನ್ಗಳಿಗೆ ನಲವತ್ತೈದು ಕೋಟಿ ಶ್ರೀಮಂತ ಗ್ರಾಹಕರು ಸಿಕ್ಕಂತಾಗಿದೆ. ಇವರ ಪವರ್ ಎಷ್ಟಿದೆ ಅಂದರೆ ಇವ್ರನ್ನ ರೆಗ್ಯುಲೇಟರಿ ಸೂಪರ್ ಪವರ್ ಅಂತ ಕರೀತಾರೆ. ಉದಾಹರಣೆಗೆ ಮೊದಲೆಲ್ಲ ಆಪಲ್ ಫೋನ್ಗೆ ಬೇರೆ ಚಾರ್ಜರ್ ಇರ್ತಾ ಇತ್ತು ಅಲ್ವಾ, ಈಗ ಎಲ್ಲ ಫೋನ್ಗೂ ಒಂದೇ U S B C charger ತರಬೇಕು ಅಂತ ರೂಲ್ಸ್ ಬಂದಿದೆ. ಬರಂಗ್ ಮಾಡಿದ್ ಯಾರು ಗೊತ್ತಾ? ಈ European Union. ಏನು ಲೈಟ್ನಿಂಗ್ ಕೇಬಲ್ ನಿಮ್ಮದು ತೆಗಿರ್ರಿ, ನಿಮಗೋಸ್ಕರ ಸಪ್ರೇಟ್ ಚಾರ್ಜರ್ ತಗೋಬೇಕು. ರಗಳೆ. ಒಂದು ಆ್ಯಪಲ್ ಫೋನ್, ಒಂದು ಬೇರೆ ಫೋನ್ ಇದೆ, ಎರಡೆರಡು ಚಾರ್ಜರ್ ಇಟ್ಕೋಬೇಕಾ? ಇಡೀ ಜಗತ್ತಲ್ಲಿ ಎಲ್ಲದರಲ್ಲೂ ಒಂದೇ ಥರ ಚಾರ್ಜಿಂಗ್ ಪೋರ್ಟ್ ಇರಬೇಕು ಅಂತ ಹೇಳಿ ರೂಲ್ಸ್ ತಂದಿದ್ದೆ European Union. ಇವ್ರು ರೂಲ್ಸ್ ಮಾಡಿದ್ಮೇಲೆ ತೆಪ್ಪಕ್ಕೆ ಕೇಳಬೇಕಾಗತ್ತೆ ಎಲ್ಲರೂ ಕೂಡ.
We are replacing this pile of chargers with just this.
Apple, Google ಅಂತ ದೈತ್ಯ ಕಂಪನಿಗಳು ತಲೆ ಬಾಗಬೇಕಾಗತ್ತೆ. ಯಾಕಂದರೆ ಇ ಯು ಮಾರ್ಕೆಟ್ ಬಿಟ್ಟು ಯಾವ ಕಂಪ್ನಿ ಕೂಡ ಬದುಕಕ್ಕೆ ಸಾಧ್ಯ ಇಲ್ಲ. ಹಾಗೆ ಅವರ ಕರೆನ್ಸಿ Euro. ನಮ್ಮಲ್ಲಿ ನೋಟ್ ಬ್ಯಾನ್ ಆದಾಗ ಎಷ್ಟು ಕಷ್ಟ ಆಯಿತು ಅಂತ ಗೊತ್ತು. ಆದ್ರಲ್ಲಿ ಎರಡು ಸಾವಿರದ ಎರಡರಲ್ಲಿ ರಾತ್ರೋರಾತ್ರಿ ಹನ್ನೆರಡು ರಾಷ್ಟ್ರಗಳು ತಮ್ಮ ಹಳೆ ಕರೆನ್ಸಿಯನ್ನು ಕಸದ ಬುಟ್ಟಿಗೆ ಹಾಕಿ Euro ನ ಒಪ್ಕೊಂಡ್ರು. ಇವತ್ತು ಇಪ್ಪತ್ತೇಳು ರಾಷ್ಟ್ರಗಳ ಪೈಕಿ ಇಪ್ಪತ್ತೊಂದು ರಾಷ್ಟ್ರಗಳು ಒಂದೇ ಕರೆನ್ಸಿ ಬಳಸ್ತಾರೆ. ಜರ್ಮನಿಯಲ್ಲಿ ಇದ್ದ ದುಡ್ಡನ್ನ ಫ್ರಾನ್ಸ್ಗೆ ಹೋದ್ರೂ ಕೂಡ ಬಳಸ್ಬೋದು, ಇಟಲಿಗೆ ಹೋದ್ರೂ ಕೂಡ ಬಳಸ್ಬೋದು. ಹಾಗಾಗಿ ಡಾಲರ್ ಬಿಟ್ಟರೆ ಜಗತ್ತಲ್ಲಿ ಅತಿ ಹೆಚ್ಚು ಯೂಸ್ ಆಗೋ ಪವರ್ಫುಲ್ ಕರೆನ್ಸಿ ಅಂದ್ರೆ Euro. ಅಮೆರಿಕದ ಡಾಲರ್ಗೆ ಇವತ್ತು ನೇರ ಕಾಂಪಿಟೇಷನ್ ಕೊಡ್ತಿರೋದು ಈ Euro. ಹಾಗೆ ಇವರ ಜಿ ಡಿ ಪಿ ಎಷ್ಟಿದೆ ಗೊತ್ತಾ? ಇಪ್ಪತ್ತೇಳು ರಾಷ್ಟ್ರಗಳ ಜಿ ಡಿ ಪಿ ಸೇರಿದ್ರೆ ಎಷ್ಟಾಗುತ್ತೆ ಗೊತ್ತಾ? ಹತ್ತೊಂಬತ್ತು ಟ್ರಿಲಿಯನ್ ಡಾಲರ್ಸ್. ಅಂದರೆ ಅಮೆರಿಕ ನಂತರ ಜಗತ್ತಿನ ಎರಡನೇ ಅತಿ ದೊಡ್ಡ ಆರ್ಥಿಕ ಶಕ್ತಿ ಈ ಕೂಟ. ಅದಕ್ಕೆ ಇಡೀ ಪ್ರಪಂಚ ಇ ಯು ಜೊತೆ ಬಿಸ್ನೆಸ್ ಮಾಡೋಕೆ ಕ್ಯೂ ನಿಲ್ಲೋದು. ಎಲ್ಲವೂ ಸರಿ ಇಲ್ಲ, ಆದರೂ ನಮಗೆ ಬೇಕು. ದೊಡ್ಡ ಕುಟುಂಬ ಅಂದಮೇಲೆ ಜಗಳ ಇದ್ದೇ ಇರುತ್ತೆ. ಅತಿ ದೊಡ್ಡ ಪೆಟ್ಟು ಯಾವಾಗ ಬಿತ್ತು ಗೊತ್ತಾ? ಎರಡು ಸಾವಿರದ ಇಪ್ಪತ್ತರಲ್ಲಿ ಬ್ರಿಟನ್ ರಾಷ್ಟ್ರ ನಮಗೆ ಈ ಯುರೋಪಿಯನ್ ಯೂನಿಯನ್ನ ಸಹವಾಸ ಸಾಕು, ನಮ್ಮ ಆಡಳಿತವನ್ನ ಬ್ರಸಲ್ಸ್ನಲ್ಲಿ ಕೂತವರು ಮಾಡೋದು ಬೇಡ ಅಂತ ಹೇಳಿ ಒಕ್ಕೂಟದಿಂದ ಆಚೆ ಹೋದ್ರು. ಇದು ಇ ಯುಗೆ ದೊಡ್ಡ ಹೊಡೆತ ಕೊಡ್ತು. ಅದರ ಜೊತೆಗೆ ಇಲ್ಲಿರೋ ಶ್ರೀಮಂತ ರಾಷ್ಟ್ರಗಳು ಮತ್ತು ಬಡ ರಾಷ್ಟ್ರಗಳ ನಡುವೆ ಯಾವಾಗಲೂ ಕಿರಿಕಿರಿ ಇರುತ್ತೆ. ಉತ್ತರದ ಜರ್ಮನಿ, ಫ್ರಾನ್ಸ್ನಲ್ಲಿ ತುಂಬಾ ರಿಚ್ ಇದ್ದಾರೆ. ದಕ್ಷಿಣದ ಗ್ರೀಸ್, ಇಟಲಿ ಅಷ್ಟೊಂದು ಸ್ಟ್ರಾಂಗ್ ಇಲ್ಲ. ನಾವು ದುಡಿದಿದ್ದಲ್ಲ ಇವ್ರಿಗೆ ಸಾಲ ಕೊಡೋಕೆ ಹೋಗ್ತಾ ಇದೆ ಅನ್ನೋದು ಜರ್ಮನ್ರ ಆರೋಪ, ಕೋಪ.
ಹಾಗೆ ಹಂಗರಿ ಮತ್ತು ಪೋಲೆಂಡ್ನಂಥ ರಾಷ್ಟ್ರಗಳು ಇ ಯು ಹೇಳೋ ಲಿಬರಲ್ ರೂಲ್ಸ್ನ ಒಪ್ಪಲ್ಲ ಅಂತ ಕಿತ್ತಾಡ್ತಾರೆ. ನಮ್ಮ ರಾಷ್ಟ್ರದ ಸಾರ್ವಭೌಮತ್ವ ಹೋಗ್ತಿದೆ ಅನ್ನೋದು ಅಲ್ಲಿನ ಜನರ ಮೇನ್ ಕಂಪ್ಲೇಂಟ್. ಭಾರತಕ್ಕೆ ಯಾಕೆ ಬೇಕು ಈ ಗೆಳೆತನ? ಸ್ನೇಹಿತರೆ, ಮುಖ್ಯವಾಗಿ ಎರಡು ಕಾರಣ. ಒಂದು, ವ್ಯಾಪಾರ. ನಮಗೆ European Union ತುಂಬಾನೇ ಇಂಪಾರ್ಟೆಂಟ್. ನಾವು ಜರ್ಮನಿಯೊಂದಿಗೆ ಬೇರೆ, ಇಟಲಿಯೊಂದಿಗೆ ಬೇರೆ ಡೀಲ್ ಮಾಡ್ಕೊಳ್ಳೋ ಬದಲು European Union ಜೊತೆಗೆ ಡೀಲ್ ಮಾಡ್ಕೊಂಡ್ರೆ ಇಪ್ಪತ್ತೇಳು ರಾಷ್ಟ್ರಗಳೊಂದಿಗೂ ಡೀಲ್ ಮಾಡ್ಕೊಂಡಂತೆ. ನಮ್ಮ ಬಿಸ್ನೆಸ್ ಮನ್ಗಳಿಗೆ ಒಂದೇ ಏಟಿಗೆ ಇಪ್ಪತ್ತೇಳು ರಾಷ್ಟ್ರಗಳ ಶ್ರೀಮಂತ ರಾಷ್ಟ್ರಗಳ ಮಾರ್ಕೆಟ್ ಓಪನ್ ಆಗುತ್ತೆ. ನಮ್ಮ ಬಟ್ಟೆಗಳು, ಜೆಮ್ಸ್ ಅಂಡ್ ಜ್ಯುವೆಲ್ರಿ, ಮೆಡಿಸಿನ್ ಎಲ್ಲವೂ ಕೂಡ ನೇರವಾಗಿ ಯುರೋಪನ್ನು ತಲುಪಬಹುದು. ಹಾಗೆ ಜರ್ಮನ್ ಕಾರುಗಳು ಸುಯ್ ಅಂತ ಭಾರತಕ್ಕೆ ಬರಬಹುದು. ಹಾಗಂತ ನಮ್ಮ ಕಾರುಗಳು ಮಾರಕ್ಕಾಗಲ್ಲ ಅಂತಲ್ಲ, ನಮ್ಮವರು ಕೂಡ ಕಾಂಪಿಟೇಟಿವ್ ಆಗ್ತಿದ್ದಾರೆ. ಇಲ್ಲಿನ ಆಟೋಮೊಬೈಲ್ ಉತ್ಪನ್ನಗಳನ್ನು ಕೂಡ ನಾವು ಅಲ್ಲಿಗೆ ಮಾರೋಕೆ, ಕಾಂಪೀಟ್ ಮಾಡೋಕೆ ಪ್ರಯತ್ನ ಪಡ್ಬೋದು. ನಮಗೆ ಬೇಕಾಗಿರೋ ಹೈ ಟೆಕ್ನಾಲಜಿ ಬಂಡವಾಳ ಅಲ್ಲಿಂದ ಹರಿದು ಬರುತ್ತೆ. ಹಾಗೆ ನೆಕ್ಸ್ಟ್ ಫ್ಯಾಕ್ಟರ್ ಚೈನಾ. ಏಷ್ಯಾದಲ್ಲಿ ಚೀನಾವನ್ನ ಕೌಂಟರ್ ಮಾಡೋಕೆ ನಮಗೆ ಪವರ್ಫುಲ್ ಫ್ರೆಂಡ್ಸ್ ಬೇಕು. ಅಮೆರಿಕ ಬಿಟ್ಟರೆ ನಮಗಿರೋ ಬೆಸ್ಟ್ ಡೆಮೊಕ್ರೆಟಿಕ್ ಆಪ್ಷನ್ ಅಂತ ಹೇಳಿದ್ರೆ European Union. ರಷ್ಯಾ ಫ್ರೆಂಡ್ ಇದ್ರೂ ಕೂಡ ಅವರು ನಮಗಿಂತ ಡೀಪ್ ಆಗಿ ಚೀನಾದೊಂದಿಗೆ ಫ್ರೆಂಡ್ಶಿಪ್ಪನ್ನು ಹೊಂದಿದ್ದಾರೆ. ಪುಟಿನ್ ರಷ್ಯಾ ಜೊತೆಗೆ ಕ್ರೂರ ಡಿಕ್ಟೇಟರ್ಶಿಪ್ ಕೂಡ ಪುಟಿನ್ ಅವರದು. ಆದರೆ ನಮಗೆ European Union ಫ್ರೀ ವರ್ಲ್ಡ್, ಅದು ಡೆಮೊಕ್ರೆಟಿಕ್ ಕಂಟ್ರೀಸ್ ಇದಾವಲ್ಲಿ, ಅವರೊಂದಿಗಿನ ಫ್ರೆಂಡ್ಶಿಪ್ ನಮಗೆ ಸ್ಟೆಬಿಲಿಟಿ ತಂದುಕೊಡುತ್ತೆ, ಗ್ಲೋಬಲ್ ಪವರ್ ಟೇಬಲ್ನಲ್ಲಿ ನಮಗೆ ಸೀಟ್ ತಂದುಕೊಡುತ್ತೆ. ಹಾಗಾಗಿ ರಿಪಬ್ಲಿಕ್ ಡೇ ಸೆಲೆಬ್ರೇಷನ್ಗೆ ಬಂದಿರೋದು ಯುರೋಪಿನ ಲೀಡರ್ಗಳು ಕೇವಲ ಅವ್ರ ವ್ಯಕ್ತಿಗಳಲ್ಲ, ಅವರು ಭಾರತ ಮತ್ತು ಯುರೋಪ್ ನಡುವಿನ ಹೊಸ ಅಧ್ಯಾಯದ ಸಾಕ್ಷಿ. ವಸುದೈವ ಕುಟುಂಬಕಂ ಅನ್ನೋ ಥಿಯರಿಯನ್ನ, ನಮ್ಮ ಸಂಸ್ಕೃತಿಯನ್ನ ಅವರು ರಿಯಲ್ ಆಗಿ ಆಚರಣೆ ಮಾಡಿ ತೋರಿಸ್ತಾ ಇದ್ದಾರಲ್ಲ ಇಪ್ಪತ್ತೇಳು ರಾಷ್ಟ್ರಗಳು ಒಟ್ಟಿಗಿದ್ಕೊಂಡು, ಅಂತ ಒಂದು ಹೈಲಿ ಮೆಚೂರ್ ಕೂಟದೊಂದಿಗೆ ನಮಗೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಆಗ್ತಿರೋದು ದೊಡ್ಡ ವಿಚಾರವೇ. ನಿಮಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಕೆಳಗಡೆ ಜಾಯಿನ್ ಬಟನ್ ಇದೆ, ಆಸಕ್ತ ವೀಕ್ಷಕರು ಅದ್ರ ಮೇಲೆ ಕ್ಲಿಕ್ ಮಾಡೋ ಮೂಲಕ Masth Magaa ಪ್ರೀಮಿಯಂ ಸದಸ್ಯರಾಗ್ಬೋದು. ಆನಂತರ ಎಲ್ಲ member only videos, weekly member only biz news, current power, ಎಕನಾಮಿಕ್ಸ್ನ mini series, special videos ಎಲ್ಲ ನೋಡೋಕೆ ಶುರು ಮಾಡ್ಬೋದು. ಆಸಕ್ತರು ಜಾಯಿನ್ ಬಟನ್ ಚೆಕ್ ಮಾಡಿ ಸ್ನೇಹಿತರೆ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.